ನಮಸ್ಕಾರ ಕಾಟೇರ ಚಿತ್ರದಿಂದ ಇದು ಎರಡನೇ ಪ್ರೆಸ್ ಮೀಟ್ ನಾನು ಭಾಗವಹಿಸ್ತಾ ಇರುವ ಮೊದಲನೇ ಪ್ರೆಸ್ ಮೀಟ್ ಹಾಗಾಗಿ ಒಂದು ಒಂದೆರಡು ನಿಮಿಷ ಜಾಸ್ತಿ ತಗೊಳ್ತೀನಿ ಎಲ್ರಿಗಿಂತಲೂ ಈ ಹಿಂದಿನ ಪ್ರೆಸ್ ಮೀಟ್ ನಲ್ಲಿ ಎಲ್ಲರೂ ಅವರವರ ಭಾವನೆಗಳನ್ನು ಹಂಚಿಕೊಂಡಿದ್ದಾರೆ ಹಾಗಾಗಿ ಎಲ್ಲರೂ ಕಡಿಮೆ ಮಾತಾಡಿದ್ರು ನನಗೆ ಹಂಚಿಕೊಳ್ಳುವಂತ ಮೊದಲನೇ ವೇದಿಕೆ ಇದು ಇಲ್ಲೆಲ್ಲ ಇಷ್ಟು ಜನ ಮಾತಾಡಿದ್ರಲ್ಲ ಬಹುಶಃ ಇವರೆಲ್ಲರೂ ಉಸಿರಾಡ್ತಿರೋದೇ ಸಿನಿಮಾ ಸಿನಿಮಾನ ಪ್ರೀತಿಸುವಂತ ಎಲ್ಲರೂ ಒಂದೇ ವೇದಿಕೆ ಮೇಲೆ ಕೂತಿದ್ದೀವಿ ಇಂಥ ಒಂದು ತಂಡದಿಂದ ಒಂದು ಸಿನಿಮಾ ಬಂದಿದೆ ಅಂತಂದ್ರೆ ಬಹುಶಃ ಸಿನಿಮಾನ ಜನ ಇನ್ನೆಷ್ಟು ಪ್ರೀತಿಸಬಹುದು ಅನ್ನುವಂತ ನಿರೀಕ್ಷೆ ನನ್ನಲ್ಲೂ ಕೂಡ ಇದೆ ಕಾಟೇರ ಸಿನಿಮಾ ಟೈಟಲ್ ಆ ಟೈಟಲ್ ಕೇಳ್ತಿದ್ದಾಗೆ ನಮ್ಮೆಲ್ಲರಿಗೂ ಒಂದು ಕುತೂಹಲ ಇತ್ತು ಇಷ್ಟು ದಿನ ಹಳ್ಳಿ ಸಿನಿಮಾಗಳನ್ನ ನಾನು ಮಾಡ್ತಾ ಬಂದಿದ್ದೀನಿ ನಾನು ಮಾಡಿರೋ ನೂರಾರು ಸಿನಿಮಾಗಳೆಲ್ಲ ಹಳ್ಳಿ ಸೊಗಡಿನ ಸಿನಿಮಾಗಳು ನಮ್ಮ ನಾಡಿನ ಸಿನಿಮಾಗಳು ನಮ್ಮ ಮಣ್ಣಿನ ಸಿನಿಮಾಗಳು ಆದರೂ ಕೂಡ ಈ ತರದೊಂದು ವಿಚಾರ ಈ ತರದೊಂದು ಶಬ್ದ ನಮ್ಗೆಲ್ವರೆಗೂ ಇರಲಿಲ್ವಾ ಈ ತರದೊಂದು ಹೆಸರು ನಮಗೆ ಕಿವಿಗೆ ಬಿದ್ದಿರ್ಲಿಲ್ವಾ ಅಂತ ಅದೇ ನೋಡಿ ಈ ತಂಡದ ವಿಶೇಷತೆ ನಮ್ಮ ಸೊಗಡಿನ ವಿಶೇಷವನ್ನ ಹುಡುಕಿ ಹೆಕ್ಕಿ ತಿರುವಂತ ಕಲೆ ಈ ತಂಡಕ್ಕಿದೆ ನಮ್ಮ ನಿರ್ದೇಶಕರು ಹಾಗೂ ಅವ್ರ ತಂಡ ಇದೆಯಲ್ಲ ಆ ತಂಡದ ಒಂದು ಶ್ರಮದ ಹಿಂದೆ ಒಂದು ಟೈಟಲ್ ಬರುತ್ತೆ ಆ ಟೈಟಲ್ ನ ಕೊಟ್ಟವರು ದರ್ಶನ್ ಅವರಂತೆ ಈ ರೀತಿ ಎಲ್ರು ಒಟ್ಟೊಟ್ಟಿಗೆ ಸೇರಿ ಇತರದೊಂದು ಟೈಟಲ್ ನೋಡಿದ್ದು ನನಗೂ ಕೇಳಿದ್ದು ತುಂಬಾನೇ ಖುಷಿ ಆಯ್ತು ಕನ್ನಡತನ ಇರುವಂತಹ ನಮ್ಮತನ ಇರುವಂತಹ ಒಂದು ಟೈಟಲ್ ಹಾಗೂ ಆ ಟೈಟಲ್ ಮಧ್ಯೆ ಒಂದು ಮಚ್ಚಿದೆ ನೀವೆಲ್ಲರೂ ನೋಡಿರ್ತೀರಿ ಬಹುಶಃ ಆ ಚಿತ್ರ ಕಥೆಯನ್ನ ಅದು ಬಿಂಬಿಸುತ್ತೆ ಅಂತ ಅನಿಸುತ್ತೆ ಚಿತ್ರದ ಒಳಗೂ ಕೂಡ ಅದೇ ರೀತಿ ಪ್ರತಿ ಒಂದು ಪಾತ್ರದ ಹೋರಾಟ ಇದೆ ಒಂದು ಮೂರ್ನಾಲ್ಕು ದಿನದಿಂದ ನಾನು ಚಿತ್ರದ ಪ್ರಮೋಷನ್ಗಾಗಿ ನಾನು ಎಲ್ಲಾ ಮಾಧ್ಯಮಗಳಲ್ಲೂ ಇಂಟ್ರಿ ಕೊಡ್ತಾ ಇದ್ದೀನಿ ತುಂಬಾ ಕಷ್ಟವಾಗಿದ್ದು ಏನು ಅಂತಂದ್ರೆ ಟೀಸರು ಬಿಟ್ಟಿಲ್ಲ ಟ್ರೈಲರು ಬಿಟ್ಟಿಲ್ಲ ಒಂದೊಂದು ಗಂಟೆ ಒಂದೊಂದು ವಿಗೆ ಮಾತಾಡಬೇಕು ಏನ್ ಮಾತಾಡೋದು ಅಂತ ನಮಗೂ ಗೊತ್ತಾಗ್ಲಿಲ್ಲ ನಿಮ್ ಪಾತ್ರ ಹೇಳಿ ಅಂತಾರೆ ನಮ್ಮ ಪಾತ್ರದ ಬಗ್ಗೆ ಹೇಳ್ಬೇಡಿ ಅಂತ ಇವ್ರು ಹೇಳ್ತಾರೆ ಆದ್ರೂ ಸಿನಿಮಾ ಬಗ್ಗೆ ಸಾಕಷ್ಟು ವಿಚಾರಗಳು ಹೇಳಕ್ಕಿತ್ತು ಅನ್ನೋದೇ ಈ ಚಿತ್ರದ ವಿಶೇಷ ಆಗ್ಲೇ ಹೇಳ್ದಾಗೆ ಆ ಮಚ್ಚಿನ ಹಿಂದೆ ಒಂದು ಕತೆ ಇದೆ ಅಂತ ಪ್ರತಿ ಒಂದು ಪಾತ್ರಕ್ಕೂ ಹೋರಾಟ ಇದೆಯಲ್ಲ ಆ ಹೋರಾಟ ಕೇವಲ ಮನರಂಜನೆಗೆ ಮಾತ್ರ ಅಲ್ಲ ಮನೋವಿಕಾಸಕ್ಕಾಗಿ ಈ ಚಿತ್ರದಲ್ಲಿ ಅಷ್ಟು ಅದ್ಭುತವಾದಂತ ಒಂದು ವಿಚಾರ ಇಟ್ಕೊಂಡಿದ್ದಾರೆ ಬಹುಶಃ ಸಿನಿಮಾ ರಿಲೀಸ್ ಆಗ್ಬಿಟ್ರೆ ನಿಮ್ಮೆಲ್ಲರಲ್ಲೂ ಒಂದು ನೂರು ಪ್ರಶ್ನೆ ಕೇಳುವಂತಹ ಪ್ರಶ್ನೆ ಹುಟ್ಟಾಕುವಂತ ತಾಕತ್ತಿರುವಂತಹ ಸೂಕ್ಷ್ಮತೆ ಇರುವಂತಹ ಗಂಭೀರತೆ ಇರುವಂತಹ ಚಿತ್ರಕಥೆಯನ್ನು ಆರಿಸಿಕೊಂಡಿದೆ ಈ ತಂಡ ಅದು ಅದಕ್ಕೆ ತುಂಬಾ ಧೈರ್ಯ ಬೇಕು ಆಮೇಲೆ ವಿಶಾಲವಾದಂಥ ಹೃದಯ ಬೇಕು ಆ ಥರದ ಸಿನಿಮಾ ನಾನು ಒಬ್ಬ ಹೀರೋ ಆಗಿ ಆ ಥರದ್ದೊಂದು ಕತೆ ತಗೊಳ್ತೀನಿ ಅಂತ ಆ ತರದ್ದು ಒಂದು ಕತೆ ಇರುವಂತ ಒಂದು ಸೂಕ್ಷ್ಮತೆ ಇರುವಂಥ ಚಿತ್ರ ಕಾಟೇರ ಆ ಥರದ್ದು ಒಂದು ಚಿತ್ರದಲ್ಲಿ ನಾವುಗಳು ಕೂಡ ಇದ್ದೀವಿ ಅನ್ನೋದು ನಮಗೆ ತುಂಬಾನೇ ಖುಷಿಯಾದ ವಿಚಾರ ಇದು ನಮ್ಮೆಲ್ಲರ ಕತೆ ನಮ್ಮ ನಾಡಿನ ಕತೆ ನಮ್ಮ ಮಣ್ಣಿನ ಕತೆ ಮಣ್ಣಿನ ಮಕ್ಕಳ ಕತೆ ಈ ಸಿನಿಮಾದಲ್ಲಿ ಪ್ರತಿಯೊಬ್ಬ ಕಲಾವಿದರಿದಾರಲ್ಲ ಅವ್ರನ್ನ ಹೇಳಿ ಮಾಡಿಸಿದಂತ ಕಲಾವಿದರು ಅಂತ ಐವತ್ತು ಪರ್ಸೆಂಟ್ ನಿರ್ದೇಶಕರು ಅಲ್ಲೇ ಗೆದ್ರು ಅಂತ ನನಗನ್ಸುತ್ತೆ ಯಾವಾಗ್ಲೂ ಹಾಗೆ ಅವರ ಕಲ್ಪನೆಗೆ ಸರಿಯಾದ ಕಲಾವಿದರನ್ನು ಕರ್ಕೊಂಡು ಬಂದಾಗ ಒಂದು ಐವತ್ತು ಪರ್ಸೆಂಟ್ ಕೆಲಸ ಮುಗಿಸಿದ ಹಾಗೆ ಪ್ರತಿ ಒಂದು ಪಾತ್ರ ಕುಮಾರ್ ಗೋವಿಂದ ಅವರಾಗಿರ್ಬೋದು ಅವಿನಾಶ್ ಸರ್ ಆಗಿರ್ಬೋದು ಈ ಚಿತ್ರದಲ್ಲಿ ನನ್ನ ತುಂಬಾ ಫೇವ್ರೇಟ್ ಪಾತ್ರ ಬಂದು ಮಿರೇದರ್ ಸರ್ ಆಗಿರ್ಬೋದು ವಾಸಂತಿ ಮೇಡಮ್ ಆ ಪುಟ್ಟ ಮಗು ಅದೆಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತು ಆಮೇಲೆ ಸಿನಿಮಾದಲ್ಲಿ ಇದುವರೆಗೂ ನೋಡಿರೋ ಕಲಾವಿದರು ಮಾತ್ರವಲ್ಲ ಎಲ್ಲೋ ಹಳ್ಳಿಯಲ್ಲಿ ಒಂದು ಡೈಲಾಗ್ ಹೇಳುವಂತ ಕಲಾವಿದರು ಕೂಡ ರಂಗಭೂಮಿಯಿಂದ ಬಂದಿರುವಂತ ಕಲಾವಿದರನ್ನ ಆರಿಸ್ಕೊಂಡಿದ್ದಾರೆ ನೀನಾಸಿಂದ ಕೆಲಸ ಮಾಡಿರೋರು ವೃತ್ತಿ ರಂಗಭೂಮಿಯಿಂದ ಬಂದಿರುವಂತ ಕಲಾವಿದರು ಅಂದ್ರೆ ಪ್ರತಿ ಒಂದೊಂದು ಪದ ಹೇಳುವಂತ ವ್ಯಕ್ತಿಯು ಕೂಡ ಆ ಕಲಾವಿದನೇ ಅಂತಹ ತಂಡನ ಆರಿಸ್ಕೊಂಡಿದ್ದಾರೆ ಅಂತಹ ತಂಡದಲ್ಲಿ ನಾನು ಇರೋದಕ್ಕೆ ನನಗೆ ತುಂಬಾನೇ ಖುಷಿ ಇದೆ ಮೊದಲಿಗೆ ಈ ಸಿನಿಮಾದ ನಾಯಕಿಯ ಬಗ್ಗೆ ಹೇಳ್ತೀನಿ ನಾನು ಅವರ ತಾಯಿಯ ದೊಡ್ಡ ಅಭಿಮಾನಿ ನಾನು ಅಂತ ಒಬ್ಬ ದೊಡ್ಡ ಸ್ಟಾರ್ ಅನ್ನ ಅಂತ ಒಬ್ಬ ದೊಡ್ಡ ಸ್ಟಾರ್ ಹೀರೋಯಿನ್ ಅನ್ನ ನಾನಂತೂ ನನ್ನ ಚಿತ್ರ ಜೀವನದಲ್ಲಿ ನೋಡಿರ್ಲಿಲ್ಲ ಹೀರೋಗಳಿಗೆ ಎಷ್ಟು ಪ್ರೀತಿ ಅವ್ರಗಳಿಗೆ ಹೂನಾರ ಹಾಕಿ ಜನ ರಿಲೀಸಿಗೆ ಸೇರ್ತಿದ್ರು ಆ ದಿನಗಳನ್ನೆಲ್ಲ ನಾನು ನೋಡಿದ್ದೀನಿ ಮಹಾಲಾಶ್ರೀ ಅವ್ರನ್ನ ಅವ್ರ ಜೊತೆ ಒಂದು ಪುಟ್ಟ ಕ್ಯಾರೆಕ್ಟರ್ ಮಾಡಿದ್ದೆ ನಾನು ಸೆಕೆಂಡ್ ಹೀರೋಯಿನ್ ಆಗಿ ಸಿಂಧೂರು ತಿಲಕದಲ್ಲಿ ಅವಾಗ ನನ್ನನ್ನು ಎಷ್ಟು ಪ್ರೀತಿಯಿಂದ ಅವ್ರನ್ನ ನನ್ನ ಜೊತೆ ಕೆಲಸ ಮಾಡಿದ್ರು ಅಂತ ಜ್ಞಾಪಕ ಇದೆ ದಿನಗಳು ಉರುಳುತ್ತೆ ಅವ್ರ ಮಗಳು ನನ್ನ ಜೊತೆ ಕೆಲಸ ಮಾಡುವಂತ ದಿನ ಬರುತ್ತೆ ಇವೆಲ್ಲ ನಾವ್ಯಾರು ನಿರೀಕ್ಷಣೆ ಮಾಡಿರಲಿಲ್ಲ ಆರಾಧನೆಗೆ ಸಾಕಷ್ಟು ಪ್ರೀತಿ ಇದೆ ಸಿನಿಮಾ ಬಗ್ಗೆ ಪ್ರೀತಿ ಮಾತ್ರ ಅಲ್ಲ ಸಾಕಷ್ಟು ಹಾರ್ಡ್ ವರ್ಕ್ ಮಾಡಿದಾಳೆ ಬಾಂಬೆ ಹೋಗಿ ಸಾಕಷ್ಟು ಅಭಿನಯದ ಬಗ್ಗೆ ಕತ್ಕೊಂಡು ಡ್ಯಾನ್ಸ್ ಬಗ್ಗೆ ಕತ್ಕೊಂಡು ಈ ಸಿನಿಮಾನ ತುಂಬಾ ಪ್ರೀತಿಯಿಂದ ನಾನು ಕೆಲಸ ಮಾಡಬೇಕು ಅಂತ ಅವಳು ಆಸೆ ಪಡುತ್ತಾ ಇರುವಾಗ ಸಿನಿಮಾನ ಉಸರಾಡುವಂತಹ ಒಂದು ಟೀಮ್ ಅಲ್ಲಿ ಅವಳಿಗೆ ಕೆಲಸ ಮಾಡುವಂತ ಅವಕಾಶ ಸಿಕ್ಕಿದೆ ಅದನ್ನ ಸದುಪಯೋಗ ನನಗೆ ಅನ್ಸಿದೆ ನೀವೆಲ್ರು ಬಹುಶಃ ಆಕೆಯ ಡ್ಯಾನ್ಸ್ ನೋಡಿದಿರಿ ಹಾಡನ್ನ ನೋಡಿದಿರಿ ಸಿನಿಮಾದಲ್ಲಿ ನನಗೆ ಡೈರೆಕ್ಟರ್ ಹಾಗೂ ಹೀರೋ ಬಗ್ಗೆ ನನಗೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಹೆಮ್ಮೆ ಅನ್ಸುತ್ತೆ ಅಂದ್ರೆ ಆರಾಧನೊಂದು ಮೊದಲನೇ ಸಿನಿಮಾ ಆಗಿರಬಹುದು ಆ ಮೊದಲನೇ ಸಿನ್ಮಾಗೆ ಸಿನಿಮಾದಲ್ಲಿ ಆಕೆ ಕೊಟ್ಟಿರೋ ಸ್ಪೇಸ್ ಅನ್ನ ನೋಡಿದ್ರೆ ನಮ್ಮೆಲ್ರಿಗೂ ಹೊಟ್ಟೆ ಉರಿ ಬರುತ್ತೆ ನಾವು ಸಿನಿಮಾಗಳಲ್ಲಿ ಎಂಟ್ರಿ ಆದಾಗ ಇಷ್ಟಿಷ್ಟು ದೊಡ್ಡ ದೊಡ್ಡ ಸ್ಟಾರ್ಗಳೆಲ್ಲ ನಮ್ಗೆ ನಮಗೆ ಅವಕಾಶ ಕೊಟ್ಟಾಗ ಇಷ್ಟು ದೊಡ್ಡ ಕ್ಯಾರೆಕ್ಟರ್ಗಳು ಕೊಡ್ತಿದ್ದ ಅನ್ನೋದೇ ನಮ್ಗೆ ಅನುಮಾನ ಅಷ್ಟು ದೊಡ್ಡ ಪಾತ್ರವನ್ನ ಆ ಹುಡುಗಿಗೆ ಈ ಸಿನಿಮಾ ಸಿಕ್ಕಿದೆ ನಿನ್ನ ಅವಳ ಅದೃಷ್ಟ ಅದು ಅದನ್ನ ಸದುಪಯೋಗ ಪಡಿಸ್ಕೊಂಡು ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಒಳ್ಳೆಯ ಕಲಾವಿದೆ ಈ ಸಿನಿಮಾದಿಂದ ಬರ್ತಾ ಇದ್ದಾಳೆ ಅನ್ನೋದು ನನಗೆ ತುಂಬಾ ಹೆಮ್ಮೆಯ ವಿಚಾರ ಇನ್ನು ನಿರ್ದೇಶಕರು ಈ ನಿರ್ದೇಶಕರ ನಾನೇನ್ ಕತೆ ಕೇಳ್ಬೇಕಾಗಿಲ್ಲ ಈ ಸಿನಿಮಾದಲ್ಲಿ ನಾನು ಒಪ್ಕೊಳ್ಳೋದಕ್ಕೆ ಈ ಸಿನಿಮಾದಲ್ಲಿ ನೀ ಸಾಕು ನಾನು ಒಪ್ಕೊಂಡ್ಬಿಡ್ತಾ ಇದ್ದೆ ಅಷ್ಟು ಆಸೆ ಇತ್ತು ನನಗೆ ಯಾಕಂದ್ರೆ ನನ್ನ ಅಣ್ಣನ ತೊಂಬತ್ತೊಂಬತ್ತು ಸಿನಿಮಾ ಕಾಮಿಡಿಯನ್ ಆಗಿತ್ತು ನೂರನೇ ಸಿನಿಮಾದಲ್ಲಿ ಹೀರೋ ಆಗಿ ಗೆಲ್ಲಿಸ್ಕೊಂಡು ಬಂದಂತಹ ಒಂದು ತಾಕತ್ತಿತ್ತು ಇತ್ತು ಅದ್ರ ಮೇಲೆ ನನಗೆ ಸಾಕಷ್ಟು ನಂಬಿಕೆ ಇತ್ತು ಇನ್ನು ಕೋಟ್ಯಾಂದ್ರ ಜನ ಅಭಿಮಾನಿಸುವಂತ ಆರಾಧಿಸುವಂತ ಒಬ್ಬ ನಾಯಕ ನಟನ ಇಟ್ಕೊಂಡು ಇನ್ನೆಂಥ ಒಳ್ಳೆ ಸಿನಿಮಾ ಮಾಡಬಂಡ್ರು ಅನ್ನುವಂತ ಕುತೂಹಲ ನನಗಿತ್ತು ಈ ತರದ ಒಂದು ಸಿನಿಮಾ ಒಳಗಡೆ ನಾನಿದೀನಿ ಅಂತ ಅವ್ರು ಕೇಳಿದಾಗ ನನಗೆ ಸಕತ್ತು ಖುಷಿ ಆಯ್ತು ಆಮೇಲೆ ಅವ್ರ ಒಂಥರ ಕೂಲ್ ಕ್ಯಾಪ್ಟನ್ ಧೋನಿ ತರ ಎಲ್ಲ ಬೆಸ್ಟ್ ಪ್ಲೇಯರ್ಸ್ನೇ ಆರಿಸ್ಕೊಳ್ತಾರೆ ಮೊದಲೇ ಓವರ್ಗೆ ಎಲ್ಲರನ್ನೂ ಬಿಡಲ್ಲ ಬ್ಯಾಟ್ಸ್ಮ್ಯಾನ್ ಯಾವಾಗ ತರಬೇಕು ಅಂತ ಗೊತ್ತು ಸ್ಪಿನ್ನರ್ಸ್ನೇ ಯಾವಾಗ ತರಬೇಕು ಅಂತ ಗೊತ್ತು ಫಾಸ್ಟ್ ಬಾಲರ್ಸ್ನೆ ಯಾವಾಗ ತರಬೇಕು ಅಂತ ಗೊತ್ತು ಒಟ್ಟಾರೆ ಇದೊಂದು ಇಂಡಿವಿಜುವಲ್ ಗೇಮ್ ಅಲ್ಲ ಒಂದು ತಂಡ ಗೆಲ್ಲಬೇಕು ಅನ್ನುವಂತಹ ಒಂದು ಪ್ರಜ್ಞೆ ಅದು ಸಾಕಷ್ಟು ಅವ್ರಿಗಿದೆ ಅದು ನನಗೆ ತುಂಬಾ ಖುಷಿ ಕೊಟ್ಟಂಥದ್ದು ಇಷ್ಟು ದೊಡ್ಡ ಕ್ಯಾನ್ವಸ್ ಇರುವಂತಹ ವಿಚಾರನ ಇಷ್ಟೊಂದು ಗಂಭೀರವಾಗಿ ಇರುವಂತಹ ಒಂದು ಕಥೆಯನ್ನ ಹ್ಯಾಂಡಲ್ ಮಾಡೋದು ಅಷ್ಟು ಸುಲಭವಾದ ವಿಚಾರ ಅಲ್ಲ ಅದನ್ನ ತುಂಬಾ ಕೂಲಾಗಿ ಕ್ಲಾರಿಟಿನ ಇಟ್ಕೊಂಡು ಟೆಕ್ನಿಕಲಿ ತುಂಬಾ ಅಪ್ಡೇಟೆಡ್ ಆಗಿ ಈ ಸಿನಿಮಾವನ್ನ ತಗೊಂಡು ಬಂದಿದ್ದಾರೆ ನಿರ್ದೇಶಕರು ಹಾಗೂ ಅವರು ಅಂತ ಹೇಳ್ಬಹುದು ನಿರ್ಮಾಪಕರು ನಾನು ಅವರ ಜೊತೆ ಬಹಳ ವರ್ಷದಿಂದ ಕೆಲಸ ಮಾಡಿದ್ದೀನಿ ಅವರು ಕಲಾವಿದರಾಗಿದ್ದಾಗ್ಲೂ ಕೂಡ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ ಅವ್ರ ಬ್ಯಾನರ್ ಅಲ್ಲಿ ಕೂಡ ನಾನು ಕೆಲಸ ಮಾಡಿದ್ದೀನಿ ಸಿನಿಮಾಗೆ ಹಣ ಹೂಡಿಕೆ ಮಾಡೋದು ಅನ್ನೋದು ಬಹುಶಃ ಯಾರೋ ಹೇಳಿದಾಗೆ ವ್ಯವಹಾರಕ್ಕೂ ಮೀರಿದಂತ ಒಂದು ಕಲೆ ಇದು ಸಿನಿಮಾಗೆ ದುಡ್ಡು ಹಾಕೋದು ಆ ಕಲೆ ಬಹುಶಃ ತುಂಬಾ ಚೆನ್ನಾಗಿ ಕರಗತವಾಗಿದೆ ಅವರಿಗೆ ಹಣದ ಜೊತೆಗೆ ಇವರೆಲ್ಲರ ಮೇಲೆ ನಂಬಿಕೆ ಇಟ್ಟಿದ್ದಿದೆಯಲ್ಲ ಆ ನಂಬಿಕೆಯನ್ನು ಉಳಿಸ್ಕೊಳ್ಳುವಂತಹ ತಂಡ ಇಲ್ಲೆಲ್ಲ ಕೂತಿದೆ ಅವ್ರ ನಂಬಿಕೆ ನಿಜ ಆಗತ್ತೆ ಅನ್ನುವಂತ ಭರವಸೆ ಈಗಾಗಲೇ ನಿಮ್ಮೆಲ್ಲರಿಗೂ ಬಂದಿದೆ ಈ ತರದೊಂದು ಸಿನಿಮಾಗೆ ಈ ಥರದೊಂದು ವಿಚಾರ ಇರುವ ಸಿನಿಮಾಗೆ ನೀವು ಹಣ ಹೂಡಿಕೆ ಮಾಡಿ ಆ ಥರದ ಒಂದು ಸಿನಿಮಾಗಳಲ್ಲಿ ನಮಗೂ ಪಾತ್ರ ವಹಿಸೋದಕ್ಕೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಪ್ರೊಡ್ಯೂಸರ್ ಸರ್ ಹಾಗೂ ನನ್ನ ಸಹೋದರ ತರುಣ್ ಸುಧೀರ್ ಅವ್ರಿಗೂ ಕೂಡ ನಾನು ತುಂಬಾ ಧನ್ಯವಾದ ಹೇಳ್ತೀನಿ ಈ ಥರದೊಂದು ಪಾತ್ರ ಕೊಟ್ಟಿದ್ದಕ್ಕೆ ಇನ್ನು ಈ ಚಿತ್ರದ ಕೇಂದ್ರ ಬಿಂದು ನಮ್ಮೆಲ್ಲರ ಪ್ರೀತಿಯ ಸಹೋದರ ದರ್ಶನ್ ಅವ್ರ ಬಗ್ಗೆ ನಾನು ಹೇಳಲೇಬೇಕು ದರ್ಶನ್ ಅವರು ಉದ್ಭವ ಮೂರ್ತಿ ಅಲ್ಲ ತುಂಬಾ ಶ್ರಮಜೀವಿ ಸಿನಿಮಾ ಶೂಟಿಂಗ್ ಶುರು ಆಗುವಾಗ ನನಗನ್ಸಿತ್ತು ನಾನು ಒಬ್ಬ ದೊಡ್ಡ ಸ್ಟಾರ್ ಜೊತೆ ಕೆಲಸ ಮಾಡಕ್ ಹೋಗ್ತಾ ಇದ್ದೀನಿ ಅಂತ ಸೆಂಟಲ್ಲಿ ನನಗೆ ಅನಿಸಿದ್ದು ಒಬ್ಬ ಒಳ್ಳೆ ಕಲಾವಿದರ ಜೊತೆ ನಾನು ಕೋ ಆರ್ಟಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಸಿನಿಮಾ ಎಲ್ಲ ಮುಗಿದು ಮನೆಗೆ ಬಂದಾಗ ನನ್ಗೆ ಅನ್ಸಿದ್ದು ನನ್ನ ಜೀವನಕ್ಕೆ ಒಬ್ಬ ಒಳ್ಳೆ ಸಹೋದರ ಸಿಕ್ತ ಅಂತ ಆ ತರಹದ ಒಂದು ಪ್ರೀತಿ ನಮ್ಮೆಲ್ಲರ ಮೇಲೆ ಅದೇ ಒಂದು ವಾತ್ಸಲ್ಯ ಸಿನಿಮಾ ಸೆಂಟಲ್ಲಿ ಕೂಡ ಅಷ್ಟೆ ತೆರೆ ಮೇಲೂ ಕೂಡ ಅಷ್ಟೆ ಯಾವುದೇ ಒಂದು ಸೀನ್ ನಡೀತಾ ಇರಬೇಕಾದ್ರೆ ಅವ್ರು ಹೇಳ್ತಾರೆ ಇದು ನಿಮ್ಮ ಸೀನು ಅಂತ ಇದು ನಿಮ್ಮ ಡೈಲಾಗು ಅಂತ ಅವರಿಗೆ ಯಾವ ಕಲಾವಿದರಿಗೆ ಎಷ್ಟು ಸ್ಪೇಸ್ ಕೊಡಬೇಕು ಅಂತ ಗೊತ್ತು ಹಾಗಾಗಿ ನೀವು ಸಿನಿಮಾ ನೋಡಿದಾಗ ಅಂದ್ಕೊಳ್ತೀರಿ ಈ ಪುಟ್ಟ ಮಗು ತುಂಬಾ ಅದ್ಭುತವಾಗಿ ಅಭಿನಯಿಸಿರೋದನ್ನ ನೀವು ನೋಡ್ತೀರಿ ಬಿರೇದಾರ್ ಸಾರ್ ಕೂಡ ತುಂಬಾ ದೊಡ್ಡ ಸ್ಕ್ರೀನ್ ಸ್ಪೇಸ್ ಅನ್ನ ತೊಗೊಂಡಿರೋದು ನೀವು ನೋಡ್ತೀರಿ ಕುಮಾರ್ ಗೋವಿಂದ್ ಅವರು ಅವಿನಾಶ್ ಅವರು ಪದ್ಮ ವೇಸಂತಿ ಮೇಡಮ್ ಅವರು ನಾನು ನಮ್ಮೆಲ್ಲರಿಗೂ ಒಂದು ಚೇತನ್ ಅವರು ಈಗ ಎಲ್ರಿಗೂ ಒಂದು ಸ್ಪೇಸ್ ಕೊಡೋದು ಇದೆಯಲ್ಲ ಅದು ಬಹುಶಃ ತುಂಬಾ ಅಪರೂಪದ್ದು ಅವಾಗಲೇ ನಾನು ಅದಕ್ಕೆ ನಿಮ್ಗೆ ಹೇಳಿದ್ದು ಒಂದು ತಂಡವಾಗಿ ಹೇಗೆ ಗೆದಿಸೋದು ಅನ್ನುವಂತ ಕ್ಲಾರಿಟಿ ಹೀರೋಗಾಗ್ಲಿ ಡೈರೆಕ್ಟರ್ಗಾಗ್ಲಿ ಎಲ್ರಿಗೂ ಇತ್ತು ಹಾಗಾಗಿ ನಮಗೆ ನಮ್ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ ಪ್ರತಿಯೊಬ್ಬರು ಕಲಾವಿದ್ರು ನಾವೀ ಸಿನಿಮಾದಲ್ಲಿ ಇರೋಕೆ ಖುಷಿ ಆಗತ್ತೆ ಅಂತ ದರ್ಶನ್ ಸರ್ ಅವರು ತುಂಬಾ ಮಾಸ್ ಹೀರೋ ಅವ್ರ ಫೈಟು ಅದನ್ನೆಲ್ಲ ಎಲ್ಲ ನೋಡಕ್ ಬರ್ತಾರೆ ಅಂತ ಎಲ್ಲರೂ ಹೇಳ್ತಿದ್ರಲ್ಲ ನಾನ್ ತುಂಬಾ ಹತ್ರದಲ್ಲಿ ನೋಡಿದ್ದೀನಿ ಎಮೋಷನ್ ಸೀನ್ಗಳಲ್ಲಿ ಇಷ್ಟು ಅದ್ಭುತವಾಗಿ ಅವರು ಆ್ಯಕ್ಟ್ ಮಾಡಿದ್ರು ಅಂದರೆ ಕೆಲವು ಸೀನ್ಗಳಲ್ಲಿ ನಾನೇ ಹೋಗಿ ತಬ್ಬಿ ಅವ್ರನ್ನ ಮುದ್ದಾಳಿದ್ದಿದೆ ಅಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ರು ಆಮೇಲೆ ನೀವು ಕೊಟ್ಟಂಥ ಪ್ರೀತಿ ನೀವು ಕೊಟ್ಟಂಥ ಸ್ಪೇಸ್ ಕಾಟೇರ ಮಾತ್ರ ಅಲ್ಲ ನಮ್ಮ ಇಡೀ ಚಿತ್ರ ಜೀವನದಲ್ಲಿ ತುಂಬ ಅದ್ಭುತವಾದಂಥ ದಿನಗಳನ್ನ ನಾವು ನೋಡಿದ್ದೀವಿ ನಾನು ತುಂಬಾ ಹಿಂದೆ ಎಲ್ಲರ ಮನೆ ದೋಸೆನು ಅನ್ನೋ ಒಂದು ಸಿನಿಮಾದಲ್ಲಿ ನನ್ನ ಕೊನೆ ತಮ್ಮನಾಗಿ ಅವರು ಅಭಿನಯಿಸಿದ್ರು ಆ ಸಿನಿಮಾದಲ್ಲಿ ಅವರು ಬಿಲ್ಲನ್ನು ನಾನು ಆವಾಗ ದರ್ಶನ್ ಅವ್ರನ್ನ ನೋಡ್ತಾ ಇದ್ದಿದ್ದ ರೀತಿ ಬಂತು ಆ ಒಂದು ಕ್ಯಾರೆಕ್ಟರ್ ಮಾಡ್ತಾ ಇರುವಂತ ಒಬ್ಬ ಕಲಾವಿದನಾಗಿ ನಾನು ಅವ್ರನ್ನ ನೋಡ್ತಾ ಇದ್ದೆ ಆದ್ರೆ ಅವರು ನಮ್ಮನ್ನ ತುಂಬಾ ಪ್ರೀತಿಯಿಂದ ಗೌರವದಿಂದ ಶ್ರುತಿ ಅನ್ನುವಂತ ಒಂದು ಆರ್ಟಿಸ್ಟ್ ಅನ್ನೋ ಪ್ರೀತಿಯಿಂದ ಅವ್ರ ನೋಡ್ತಾ ಇದ್ರು ಅದೇ ದರ್ಶನ್ ಅವರು ಅದೇ ಶ್ರುತಿ ಕಾಟೇರದಲ್ಲಿ ನಾನ್ ನೋಡುವಂತಹ ದೃಷ್ಟಿಕೋನ ಬೇರೆ ಬೇರೆ ಆಗಿತ್ತು ಒಬ್ಬ ದೊಡ್ಡ ಸ್ಟಾರ್ನ ನೋಡ್ತಾ ಇದ್ದೀನಿ ಒಬ್ಬ ಸೆಲೆಬ್ರಿಟಿನ ನೋಡ್ತಾ ಇದ್ದೀನಿ ಜನ ಎಲ್ಲ ತುಂಬಾ ಪ್ರೀತಿಸುವಂತ ಒಬ್ಬ ಆರಾಧ್ಯ ದೈವವನ್ನು ನೋಡ್ತಾ ಇದ್ದೀನಿ ಅಂತ ನನಗೆ ದೃಷ್ಟಿಕೋನ ಬದಲಾಗಿತ್ತು ಆದರೆ ಅವ್ರಿಗೆ ಆ ಎಲ್ಲಾರ ಮನೆ ದೋಸೆಯಲ್ಲೂ ನೋಡ್ತಾ ಇದ್ದಂತ ಒಬ್ಬ ದರ್ಶನ್ ಅವರಿದ್ದಾರಲ್ಲ ಅದೇ ದರ್ಶನ್ ಅವ್ರನ್ನ ಇದೇ ಕಾಟೇರದಲ್ಲಿ ನೋಡಿದೆ ಅವ್ರು ನೋಡ್ತಾ ಇದ್ದಂತ ಪ್ರೀತಿ ಅವ್ರು ಕೊಡ್ತಾ ಇದ್ದಂತ ಗೌರವದಲ್ಲಿ ಯಾವುದೇ ವ್ಯತ್ಯಾಸ ಆಗಿರ್ಲಿಲ್ಲ ಇದೆ ಅಲ್ವ ಒಂದು ಬೆಳವಣಿಗೆ ಅಂತಂದ್ರೆ ಜನ ನಮ್ಮನ್ನ ನೋಡುವಂತ ದೃಷ್ಟಿಕೋನ ಬದಲಾಗ್ಬೇಕು ನಾವು ನೋಡುವಂತ ದೃಷ್ಟಿ ಬದಲಾಗಬಾರ್ದು ನಮ್ಗೆ ಅದೇ ಪ್ರೀತಿ ಅದೇ ಗೌರವವಿರುತ್ತೆ ಜನರ ಮನಸ್ಸಲ್ಲಿ ನಮ್ಮನ್ನು ನೋಡುವಂತ ದೃಷ್ಟಿಕೋನ ಬದಲಾಗ್ಬೇಕು ಆ ಎತ್ತರಕ್ಕೆ ಅವರು ಇವತ್ತು ಬೆಳೆದಿದ್ದಾರೆ ಪಕ್ಕದಲ್ಲಿರುವಂತ ಎಲ್ಲರನ್ನು ಬೆಳೆಸ್ತಾ ಇದ್ದಾರೆ ಕಾಟೇರ ಇಪ್ಪತ್ತೊಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ ನನಗ್ ತುಂಬಾನೇ ಆಸೆ ಇದೆ ನಾನು ವೈಯಕ್ತಿಕವಾಗಿ ಸಿನಿಮಾವನ್ನ ತುಂಬಾ ಪ್ರೀತಿಸೋಳು ಆ ಇದು ನಮ್ಮ ಕನ್ನಡತನದ ಸಿನಿಮಾ ಈ ವರ್ಷ ಆ ತುಂಬಾ ದೊಡ್ಡ ದೊಡ್ಡ ಸಿನಿಮಾಗಳು ಬಂದಿಲ್ಲ ಎಲ್ರು ಹೇಳ್ತಾ ಇದ್ರು ಡಿಸೆಂಬರ್ ಅಲ್ಲಿ ಆ ಸಿನಿಮಾ ಬರುತ್ತೆ ಈ ಸಿನಿಮಾ ಬರುತ್ತೆ ಕಾಟೇರ ಹೇಗೆ ಏನ್ ಮಾಡುತ್ತೆ ಅಂತ ನಾವು ಹೀಗೇನೆ ಆ ಸಿನಿಮಾ ಬರುತ್ತೆ ಈ ಸಿನಿಮಾ ಅಂತ ಬರುತ್ತೆ ಅಂತ ಹೆದರ್ಕೊಳ್ತಾ ಇದ್ರೆ ನಾವು ಎದುರಿಸೋದು ಯಾವಾಗ ಅಂತ ಹೆದರ್ಸ್ಬೇಕಾಗಿಲ್ಲ ಎದುರಿಸುವುದು ಯಾವಾಗ ಅಂತ ಈ ಸಿನಿಮಾ ಆ ಥರದ್ದು ಒಂದು ಒಳ್ಳೆ ಸ್ಪೇಸ್ ತಗೊಳ್ಳಿ ಎಲ್ಲ ಹಬ್ಬಗಳಲ್ಲಿ ಯಾವುದೇ ಭಾಷೆಯ ಚಿತ್ರ ಬಂದರೂ ಕೂಡ ಕನ್ನಡ ಚಿತ್ರರಂಗ ದೊಡ್ಡ ಒಂದು ಬಾಕ್ಸ್ ಆಫೀಸಲ್ಲಿ ಗಳಿಕೆಯನ್ನು ಗಳಿಸುತ್ತೆ ಅನ್ನುವಂಥ ಒಂದು ಸ್ಪೇಸ್ನ ಕಾಟೇರ ಹುಟ್ಟಾಕತ್ತೆ ಅನ್ನುವಂಥ ನಂಬಿಕೆ ನನಗಿದೆ ಅದಕ್ಕೆ ನಿಮ್ಮೆಲ್ಲರ ಮಾಧ್ಯಮದವರ ಎಲ್ಲರ ಒಂದು ಸಹಾಯ ಬೇಕು ಅಂತ ಕೇಳಿಕೊಂಡು ನನಗೆ ಕೊಟ್ಟಂತ ಇಷ್ಟು ದೊಡ್ಡ ಸಮಯ ಸಿನಿಮಾದಲ್ಲಿ ಮಾತ್ರ ಸ್ಪೇಸ್ ಅಲ್ಲ ಈ ಒಂದು ಪ್ರೆಸ್ ಮೀಟಲ್ಲೂ ಇಷ್ಟೊಂದು ನ ಕೊಟ್ಟಿದ್ದಕ್ಕೆ ತಾಳ್ಮೆಯಿಂದ ಎಲ್ಲರೂ ಕೂತಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳಂತ ಹೇಳ್ತೀನಿ ನಮಸ್ಕಾರ